ವಿದ್ಯಾರ್ಥಿಗಳೇ, ನಾನು ನಿಮ್ಮ ಕುವೆಂಪು. ನನ್ನ ಹುಟ್ಟೂರಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳಿಯ ಕವಿಶೈಲದಲ್ಲಿ ಆಶ್ವಯುಜ ಮಾಸದಲ್ಲಿ ನನಗಾದ ಸೌಂದರ್ಯ ಅನುಭವವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಆಶ್ವಯುಜ ಮಾಸದಲ್ಲಿ ಆ ರಾತ್ರಿ ಹೊಸದಾಗಿತ್ತು. ಈ ಭೂಮಿಯು ಹೊಸದಾಗಿ ಕಾಣ್ತಾ ಇತ್ತು. ಎಲ್ಲೆಲ್ಲೂ ಆವರಿಸಿದ್ದ ಹಸುರನ್ನ ನೋಡಿ ನನ್ನ ಆತ್ಮವೂ ಹಸಿರಾದಂತೆ ನನಗೆ ಅನ್ನಿಸ್ತಾ ಇತ್ತು. ಹಸಿರು ಸಮುದ್ರದಲ್ಲಿ ಮಿಂದೆದ್ದ ಅನುಭವವಾಗಿತ್ತು. ಆಕಾಶ ನನಗೆ ಹಸಿರಾಗಿ ಕಾಣ್ತಾ ಇತ್ತು. ಮೋಡಗಳೂ ಕೂಡ ಹಸಿರಾಗಿ ಕಾಣ್ತಾ ಇತ್ತು. ಹಸಿರು ಬಣ್ಣದ ಗದ್ದೆಗಳು, ಬಯಲುಗಳು, ಬೆಟ್ಟ ಗುಡ್ಡಗಳು, ಕಣಿವೆಗಳು ನನಗೆ ಅದ್ಭುತವಾದ ಅನುಭವವನ್ನು ನೀಡ್ತಾ ಇತ್ತು. ಅಷ್ಟೇ ಏಕೆ, ಸಂಜೆಯ ಬಿಸಿಲು ಕೂಡ ನನಗೆ ಹಸಿರಾಗಿ ಕಾಣ್ತಾ ಇತ್ತು. ಆಶ್ವಯುಜ ಮಾಸದಲ್ಲಿ ಭತ್ತದ ಗದ್ದೆಯ ಬಣ್ಣ ಗಿಳಿಯ ಹಸಿರು ಬಣ್ಣದಂತೆ ಮನೋಹರವಾಗಿ ಕಾಣ್ತಾ ಇತ್ತು. ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಕಾಡಿನ ಅಂಚಿನಲ್ಲಿ ಗೊನೆಬಿಟ್ಟ ಫಲವತ್ತಾದ ಅಡಕೆಯ ತೋಟಗಳೂ ಇತ್ತು. ಭೂಮಿಯನ್ನು ಆವರಿಸಿದ್ದ ಹುಲ್ಲಿನ ಹಾಸು ನನಗೆ ಹೊಸ ಹಸಿರು ಬಣ್ಣದ ಜಮಖಾನೆ ಈ ಭೂಮಿಯನ್ನು ಆವರಿಸಿರುವಂತೆ ಕಾಣ್ತಾ ಇತ್ತು. ಇದರ ಮಧ್ಯೆ ಬೇರೆ ಯಾವುದೇ ಬಣ್ಣಗಳು ನನಗೆ ಕಾಣ್ತಾ ಇರಲಿಲ್ಲ. ವಿದ್ಯಾರ್ಥಿಗಳೇ, ನನಗೆ ನೋಟದಲ್ಲಿ ಮಾತ್ರ ಹಸಿರು ಕಾಣ್ತಾ ಇರಲಿಲ್ಲ. ಹೊಸದಾಗಿ ಅರಳಿದ ಹೂವಿನ ಸುವಾಸನೆ ನನ್ನ ಮೂಗಿಗೆ ಹಸುರಿನ ಅನುಭವವನ್ನು ನೀಡ್ತಾ ಇತ್ತು. ಗಾಳಿಯ ತಂಪು ಕೂಡ ನನ್ನ ದೇಹಕ್ಕೆ ಹಸುರಿನ ಅನುಭವವನ್ನು ನೀಡ್ತಾ ಇತ್ತು. ಅಷ್ಟೇ ಏಕೆ, ಹಕ್ಕಿಗಳ ಕೊರಳ ಚಿಲಿಪಿಲಿ ನಾದ ನನ್ನ ಕಿವಿಗಳಿಗೆ ಹಸುರಿನ ಅನುಭವವನ್ನು ನೀಡ್ತಾ ಇತ್ತು. ಹಸಿರು ಕೇವಲ ನನ್ನ ಕಣ್ಣುಗಳನ್ನು ಮಾತ್ರವಲ್ಲ, ಸಕಲ ಇಂದ್ರಿಯಗಳನ್ನೂ ಆವರಿಸಿತ್ತು. ಹಸಿರೇ ಈ ಭೂಮಿಯ ಉಸಿರಾದಂತಹ ದೃಶ್ಯ ನನ್ನ ಕಣ್ಣ ಮುಂದೆ ಇತ್ತು. ಹೀಗೆ ಆಶ್ವಯುಜ ಮಾಸದಲ್ಲಿ ಹಸಿರು ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿಕೊಂಡಿತ್ತು. ಎಲ್ಲೆಲ್ಲೂ ಆವರಿಸಿರುವ ಹಸಿರು ಕಡಲನ್ನು ಕಂಡು ನನ್ನ ಆತ್ಮವೂ ಹಸಿರಾಗುವುದರ ಜೊತೆಗೆ ನನ್ನ ದೇಹದಲ್ಲಿ ಹರಿಯುವ ರಕ್ತವೂ ಕೂಡ ಹಸುರಾದಂತೆ ನನಗೆ ಭಾಸವಾಯಿತು. ವಿದ್ಯಾರ್ಥಿಗಳೇ, ಹಸಿರು ಈ ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಅಲ್ವಾ? ಆಧುನೀಕರಣ, ನಗರೀಕರಣಗಳಿಂದ ನಮ್ಮ ಉಸಿರಾಗಿರುವ ಹಸಿರು ಕಣ್ಮರೆಯಾಗುತ್ತಿರುವುದೇ ವಿಪರ್ಯಾಸ.